ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಿನಾಯಕ ವಿಕಾ, Vinayaka Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ತಿಂಗಳಷ್ಟೇ ನಾನೊಂದು ವಿಡಿಯೋ ಮಾಡಿದ್ದೆ. ಅದು ಎಲ್ಲರಿಗೂ ಗೊತ್ತಿರುವಂತೆ ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತದಿಂದ ಸುದ್ದಿ ಮಾಡಿದಂಥ ಸುದ್ದಿಯಾಗಿತ್ತು. ಏನಂತ ಹೇಳಿದ್ರೆ, ನೇಹಾ ಹಿರೇಮಠ ಅವರ ಮರ್ಡರ್ ವಿಷಯ. ಒಬ್ಬ ಪಾಗಲ್ ಪ್ರೇಮಿ ಕಾಲೇಜ್ ಕ್ಯಾಂಪಸ್ನಲ್ಲೇ ನುಗ್ಗಿ ಚಾಕುವಿನಿಂದ ಇರಿದು ಅವರನ್ನು ಕೊಲೆ ಮಾಡಿದ್ರು. ಆ ಘಟನೆ ಇನ್ನು ನಮ್ಮ ಮನಸ್ಸಲ್ಲಿ ಹಾಗೇ ಇದೆ. ಅದು ಇನ್ನೊಂದು ಮನಸ್ಸಲ್ಲಿ ಹಾಗೆ ನೋವಿದೆ. ಆ ನೋವು ಮಾಸುವ ಮುನ್ನವೇ ಹುಬ್ಬಳ್ಳಿಯಲ್ಲೇ ಇನ್ನೊಂದು ಘಟನೆ ನಡೆದಿದೆ. ನಿಮಗೆಲ್ಲ ಗೊತ್ತಿದೆ ಅನಿಸುತ್ತೆ, ಅಂಜಲಿ ಅವರ ಘಟನೆ. ವಿಪರ್ಯಾಸ ಏನಂತ ಹೇಳಿದ್ರೆ, ಸ್ನೇಹ ಅವರನ್ನ ಕಾಲೇಜ್ ಕ್ಯಾಂಪಸ್ ಒಳಗಡೆ ನುಗ್ಗಿ ಚಾಕುವಿನಿಂದ ಇರಿದ್ರೆ, ಅಂಜಲಿ ಅವರನ್ನ ಅವ್ರ ಮನೆಗೆ ಒಳಗೆ ನುಗ್ಗಿ ಬೆಳಗ್ಗಿನ ಜಾವ 5 ಗಂಟೆಗೆ ನಿದ್ರೆಯಲ್ಲಿರುವ ಅಂಜಲಿ ಅವರ ಮನೆಯೊಳಗೆ ನುಗ್ಗಿ ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗ್ತದೆ. ಈ ಕೊಲೆ ಮಾಡಿದ ಪಾಗಲ್ ಪ್ರೇಮಿಯ ಹೆಸರು ಗಿರೀಶ್ ಅಂತೇಳಿ. ಪ್ರೀತಿ ಮಾಡೋದು ತಪ್ಪಿಲ್ಲ, ಆದರೆ ಪ್ರೀತಿನ ಒಪ್ಪಲಿಲ್ಲ ಅಂತೇಳಿ ಇನ್ನೇನೋ ಅದು ಸಣ್ಣ ಪುಟ್ಟ ಕಾರಣಕ್ಕೆ ಏನೋ ಏನೋ ಜಗಳ ಆಯ್ತು ಅಂತೇಳಿ ಹೋಗಿ ಹುಡುಗಿನ ಕೊಲೆ ಮಾಡೋದು ಯಾವ ನ್ಯಾಯ ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೊಂದು ಇದರಲ್ಲಿ ವಿಪರ್ಯಾಸ ಏನಂತ ಹೇಳಿದ್ರೆ, ಆ ಹುಡುಗಿ ಮನೆಯವರು ಅಲ್ಲ, ಹುಡುಗಿನ ಯಾರೋ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರಂತೆ, ಅವ್ನು ನಮ್ಗೆ ಈ ಥರ ಬೆದರಿಕೆ ಕೊಡ್ತಾ ಇದ್ದಾನೆ, ಸಾಯಿಸ್ತೀನಿ ಅಂತೇಳಿ, ನೇಹ ಹಾಗೆ ನಿನ್ನನ್ನು ಸಾಯಿಸ್ತೀನಿ ಅಂತೇಳಿ ಹೆದರ್ಸಿದ್ದಾನಂತ ಹೇಳಿದಾಗ ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ರಂತೆ. ಹಾಗೇನಾಗಲ್ಲ, ಅವರು ಮಾತಲ್ಲಿ ಹೆದರ್ಸ್ತಿರ್ತಾರಷ್ಟೇ ಏನೋ ಅಂತೇಳಿ ನಿರ್ಲಕ್ಷ್ಯ ಮಾಡಿದ್ರಂತೆ. ಆ ನಿರ್ಲಕ್ಷ್ಯವೇ ಇವತ್ತು ಸಾವಿನಲ್ಲಿ ಮುಕ್ತಾಯವಾಗಿದೆ. ನನ್ನ ಪ್ರಕಾರ ಇದರಲ್ಲಿ ಅಪರಾಧಿ ಯಾರು ಕೇಳಿದ್ರೆ ಪೊಲೀಸರು. ನಿರ್ಲಕ್ಷ್ಯ ಮಾಡಿದ ಪೊಲೀಸರು. ನಿಮ್ಮ ಒಂದು ಊರಿನಲ್ಲೇ ಒಂದು ಬರಬ್ಬರ ಹತ್ಯೆ ಆಗಿದೆ, ಇಡೀ ಕರ್ನಾಟಕ ತಲೆ ತಗ್ಗಿಸುವಂಥ ಒಂದು ಕೊಲೆ ಆಗಿದೆ. ಅಂಥದ್ದೇ ಒಂದು ಕೊಲೆ ಆಗತ್ತೆ ಅಂತೇಳಿ ಯಾರೋ ಒಬ್ಬ ಹೆದರಿಸಿ ಹೆಣ್ಮಕ್ಳಿಗೆ ಹೆದರಿಸಿದಾರೆ. ಹೆಣ್ಮಕ್ಳು ಹೆದರ್ಕೊಂಡು ನಿಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಡ್ತಿದ್ರೆ ನೀವು ಅದನ್ನು ಅದೇನಿಲ್ಲ ಅವ್ರು ನಿಮ್ಗೆ ಹೆದರ್ಸ್ತಾರೆ ಅಂತೇಳಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಲ್ಲ, ಒಂದು ಮಟ್ಟಿಗೆ ಅನಿಸುತ್ತೆ ಹುಬ್ಬಳ್ಳಿಯಲ್ಲಿ ಕಾನೂನಿನ ಸುವ್ಯವಸ್ಥೆ ಯಾವ ಮಟ್ಟಿಗೆ ಹದಗೆಟ್ಟಿದೆ ಅಂತೇಳಿ. ಹೀಗೆ ಆದರೆ ಇನ್ನು ಎಷ್ಟು ಮರ್ಡರ್ಗಳಾಗುತ್ತಂತ ಗೊತ್ತೇ ಇಲ್ಲ, ಆಗ್ತಾನೆ ಇರುತ್ತೆ. ಅದು ಒಂದು ಲೆಕ್ಕದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೂ ಅಭ್ಯಾಸ ಅನಿಸ್ಬಿಡುತ್ತೆ. ಓ, ಇವತ್ತು ಅಲ್ಲೋ ಹುಬ್ಬಳ್ಳಿಲಿ ಇವತ್ತು 3 ಹೋಯ್ತಿರ್ಬೇಕಲ್ಲ, ಯಾವುದೋ ಒಂದು ಹುಡುಗಿದಿರ್ಬೇಕು, ಓ ಇವತ್ತು ದಾವಣಗೆರೆಯಲ್ಲಿ ಒಂದು ಹೋಯ್ತಿರ್ಬೇಕಲ್ಲ, ಹಾಗೆ ಅನ್ಸ್ಬಿಡುತ್ತೆ. ನಾವು ನಾಚಿಕೆ ಆಗಬೇಕು ಪೊಲೀಸ್ ಇಲಾಖೆಗೆ, ಎಸ್ಪೆಷಲಿ ಆ ಯಾರು ನಿರ್ಲಕ್ಷ್ಯ ಮಾಡಿದ್ರಲ್ಲ ಅವರಿಗೆ. ಗೊತ್ತಾಯ್ತು ಅವ್ರನ್ನ ಸಸ್ಪೆಂಡ್ ಮಾಡಿದಾನಂತ ಹೇಳಿ, ಬಟ್ ಒಂದು ಹುಡುಗಿಯ ಜೀವನೇ ಹೋಯ್ತಲ್ಲ ಸ್ವಾಮಿ. ಅದರಲ್ಲೂ ಅವ ಗಿರೀಶ ಅಂತ ಹೇಳಿದ್ರೆ ಅವ್ನು ಪೊಲೀಸರಿಗೆ ಬೇಕಾಗಿದ್ದಾನಂತೆ, ಯಾಕಂದ್ರೆ ಅವ್ನು ಕಳ್ತನ ಎಲ್ಲ ಮಾಡ್ತಾ ಇದ್ನಂತೆ, ತುಂಬ ಕೇಸ್ಗಳು ಅವನ ಮೇಲೆ ಇತ್ತಂತೆ. ಅಂಥ ಒಂದು ವ್ಯಕ್ತಿ ಮೇಲೆ ಇವರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ನಂಗೆ ಹೆದರ್ಸ್ತಾ ಇದ್ದಾನೆ, ನೇಹ ಅವ್ರ ಥರ ಕೊಲೆ ಮಾಡ್ತೀನಿ ಅಂತ ಹೆದರ್ಸ್ತಾನೆ. ಅವನ ಧೈರ್ಯ ಎಷ್ಟಿರ್ಬೋದು, ಬಂಡ ಧೈರ್ಯ, ಏನೂ ಆಗಲ್ಲ ಅನ್ನೋ ಧೈರ್ಯ. ಆ ಒಂದು ಧೈರ್ಯನಾದ್ರು ಕುಗ್ಗಿಸ್ಬೇಕಲ್ಲ.
ಏನೂ ಮಾಡಲಿಲ್ಲ. ಇವಾಗ ಅಂಜಲಿ ಅನ್ನೋ ಹೆಣ್ಮಗಳ ಹತ್ಯೆ ಆಗೋಗಿದೆ. ಅದು ಕೂಡ ಬೆಳಗ್ಗೆ ಮನೆಯಲ್ಲಿ ಎಲ್ಲ ಒಳ್ಳೆ ನಿದ್ರೆಯಲ್ಲಿರುವಾಗ ಮನೆಗೆ ಬಂದು ಬಾಗಿಲು ಬಡ್ದು ಬಾಗಿಲು ಓಪನ್ ಮಾಡಿದಾಗ ಚಾಕುವಿನಿಂದ ಎರೆದು ಸಾಯಿಸಿದ್ದಾನೆ. ದುಃಖ ಆಗುತ್ತೆ, ತುಂಬ ದುಃಖ ಆಗುತ್ತೆ. ಯಾಕಂದರೆ ಒಂದೇ ಊರಲ್ಲಿ ಒಂದು ತಿಂಗಳು ಒಳಗಡೆ ಎರಡು ಘಟನೆ ಸೇಮ್ ಟು ಸೇಮ್ ಆಗಿದೆಯಲ್ಲ, ಬೇಜಾರು. ಇದರಲ್ಲಿ ಧರ್ಮ ಬೇಡ, ಜಾತಿ ಬೇಡ, ಏನು ಬೇಡ. ಇಬ್ಬರು ಹೆಣ್ಮಕ್ಳ ಜೀವ ಹೋಗಿದೆ. ಅವ್ರ ಮನೆಯವ್ರ ಸ್ಥಿತಿ ಯಾವ ಥರ ಆಗ್ಬೋದು? ಇನ್ನು ಉಳಿದ ಹೆಣ್ಮಕ್ಳ ಕತೆ ಏನು? ಯಾವ ಹುಡುಗರ ಜೊತೆ ಮಾತಾಡಬಾರ್ದಾ? ಮಾತಾಡಿದರೆ ಹೀಗೇನಾ? ಅದು ಅವತ್ತು ನೇಹ ಹಿರೇಮಠ ಅವರ ಕೊಲೆ ಆದಾಗ ಆ ಕೊಲೆ ಮಾಡಿದವನಿಗೆ ಅಲ್ಲೇ ಕರೆಕ್ಟಾದ ಒಂದು ಶಿಕ್ಷೆಯನ್ನು ಕೊಟ್ಟಿದ್ರೆ, ಇಷ್ಟರೊಳಗಡೆ ಒಂದು ಕರೆಕ್ಟಾದ ಒಂದು ಶಿಕ್ಷೆ ಅವನಿಗೆ ಬಂದಿದ್ರೆ ಇವತ್ತು ಇವನು ಹೆದರುತ್ತಿದ್ದ. ಅಲ್ಲಾಗಿದ್ದು ಅವನ್ನ ಕರ್ಕೊಂಡೋಗಿ ಜೈಲಲ್ಲಿ ಇಟ್ಟಿದ್ದು. ಇವಾಗ ಇವನಿಗೇನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ. ಯಾಕೆ ಮಾಡ್ಬೇಕು ಸ್ವಾಮಿ? ಅವ್ನು ಸತ್ತೋದ್ರೆ ಸತ್ತೋಗ್ಲಿ, ಅವ್ನು ಏನು ಮಾಡಿದ ಒಳ್ಳೆ ಕೆಲಸ ಗೊತ್ತಿದೆಯಲ್ಲ, CC ಕ್ಯಾಮ್ರಾದೆಲ್ಲ ಗೊತ್ತಾಗಿದೆಯಲ್ಲ ಅವನೇ ಕೊಲೆ ಮಾಡ್ದೆ ಅಂತೇಳಿ. ಮತ್ತೇನಕ್ಕೆ ಅವನಿಗೆ ಶಿಕ್ಷೆ? ಸತ್ತೋದ್ರೆ ಹೋಗ್ಲಿ, ಅವನು ಯಾಕೆ ಟ್ರೀಟ್ಮೆಂಟ್ ಕೊಡ್ತಿದ್ದೀರಾ? ಎಲ್ಲಿ ತನಕ ನಾವು ಇವ್ರನ್ನೆಲ್ಲ ರಕ್ಷಿಸ್ತಾ ಹೋಗ್ತೀವೋ ಅಲ್ಲಿ ತನಕ ವಾರದ ಈಗ ಒಂದು ತಿಂಗಳು ಒಳಗಡೆ ಆಗಿದೆ, ಇನ್ನೊಂದು ವಾರದಲ್ಲಿ ಆಗ್ಬೋದು. ದಯವಿಟ್ಟು ಶಿಕ್ಷೆಯನ್ನು ಕೊಡಿ, ಸರಿಯಾದ ಶಿಕ್ಷೆಯನ್ನು ಕೊಡಿ. ಧರ್ಮ ಜಾತಿ ಏನು ನೋಡ್ಲಿಕ್ಕೆ ಹೋಗ್ಬೇಡಿ, ಮನುಷ್ಯತ್ವ ಬೆಲೆ ಕೊಟ್ಟ ಶಿಕ್ಷೆಯನ್ನು ಕೊಡಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿದ್ದೆ, ನಮ್ಮ ಕಾನೂನು ಬದಲಾಗಬೇಕು, ಕಾನೂನು ಬದಲಾಗಬೇಕು, ಕಾನೂನು ಬದಲಾದರೆ ನಮ್ಮ ದೇಶನೂ ಬದಲಾಗತ್ತೆ ಅಂತೇಳಿ. ಇವತ್ತು ಹೇಳ್ತೀನಿ, ನಮ್ಮ ಕಾನೂನು ಬದಲಾಗಬೇಕು. ಅಲ್ಲಿ ತನಕ ನಾವು ಎಷ್ಟೇ ಹೋರಾಟ ಮಾಡಿದ್ರು, ಏನೇ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೊಮ್ಮೆ ನೇಹಾ ಹಿರೇಮಠ ಅವರಿಗೆ, ಅಂಜಲಿ ಅವರಿಗೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.